ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮಹಿತಾ ಪೂಜಾನ ಬೆಡ್ ಮೇಲೆ ಕೂರಿಸಿ, ಎಷ್ಟು ಮುದ್ದಾಗಿ ಕಾಣಿಸ್ತಿದ್ಯಾ ಗೊತ್ತಾ, ನಂದೇ ದೃಷ್ಟಿ ಆಗಿಬಿಡುತ್ತೆ ಅಂತ ದೃಷ್ಟಿ ತೆಗೆದು, ಪೂಜಾ ನೀನಿಲ್ಲೇ ಕೂತಿರು, ನಾನು ಬಂದೆ ಅಂತ ಹೋಗ್ತಾರೆ. ಅಯ್ಯೋ ಇದೇನು ಇಷ್ಟು ಹಸುವಾಗ್ತಿದೆ, ಮಧ್ಯಾಹ್ನ ಬೇರೆ ಸರಿಯಾಗಿ ಊಟ ಮಾಡಿಲ್ಲ, ಇನ್ನೂ ಏನೇನು ಶಾಸ್ತ್ರಗಳಿದೆಯೋ ಏನೋ, ಈ ಕಿಶನ್ ಬೇರೆ ಎಲ್ಲಿ ಹೋದ್ನೋ ದೇವರೇ ಪ್ಲೀಸ್ ಎಲ್ಲ ಶಾಸ್ತ್ರಗಳು ಬೇಗ ಮುಗಿದು ಊಟ ಮಾಡೋ ಹಾಗೆ ಮಾಡು ಪ್ಲೀಸ್ ಅಂತಾಳೆ ಪೂಜಾ. ಈಚೆ ಭಾಗ್ಯ ಊಟ ಮಾಡೋಕ್ಕೆ ಕೂತ್ಕೊಂಡು ಮೊದಲನೇ ತುತ್ತು ತಿನ್ನಬೇಕು ಅನ್ನುವಾಗ ಪೂಜೆ ನೆನಪಾಗಿ, ಪಾಪ ಪೂಜಾ ಈ ಶಾಸ್ತ್ರಗಳ ಮಧ್ಯೆ ಏನಾದರೂ ತಿಂದ್ಲು ಇಲ್ವೋ, ಅವಳಿಗೆ ತುಂಬ ಹೊಟ್ಟೆ ಹಸಿವಾಗಿರುತ್ತೆ ಅಂತಾಳೆ. ಈಚೆ ಪೂಜಾ ಹೊರಗೆ ನೋಡಿ ಯಾರೂ ಇಲ್ಲ, ಒಂದು ಕಡೆ ಹಸಿವಾಗ್ತಿದೆ, ಇನ್ನೊಂದು ಕಡೆ ಬೋರ್ ಆಗ್ತಿದೆ, ಅಟ್ಲೀಸ್ಟ್ ಬಟ್ಟೆನಾದರೂ ಜೋಡಿಸ್ಕೋತೀನಿ, ಟೈಮ್ ಪಾಸ್ ಆಗುತ್ತೆ ಅಂತ ಅಳೆ. ಈಚೆ ಭಾಗ್ಯ ಪಾಪ ಹೊಸ ಜಾಗ ಹೊಸ ಜನ, ಅವಳಿಗೆ ಅಲ್ಲಿ ಹೊತ್ತು ಹೋಗ್ತಿದೆಯೋ ಅಂತನೂ ಗೊತ್ತಿಲ್ಲ, ಹೇಗಿದ್ದಾಳೋ ಏನೋ, ಏನಾದರೂ ಕೇಳೋದಕ್ಕೆ ಮುಜುಗರ ಪಟ್ಕೋತಾಳೆ. ಖಂಡಿತ ಅವಳಿಗೆ ಹಸಿವಾಗ್ತಿರುತ್ತೆ, ಯಾರನ್ನಾದರೂ ಕೇಳೋಕ್ಕೂ ಮುಜುಗರ ಪಟ್ಕೊಂಡಿರ್ತಾಳೆ. ಅವಳಿಗೆ ಹಸಿವಾಗುತ್ತೆ ಅಂತ ಬ್ಯಾಗಲ್ಲಿ ತಿಂಡಿ ಡಬ್ಬ ಇಟ್ಟಿದ್ದೆ, ಆಗಲೇ ಫೋನ್ ಮಾಡಿದಾಗ ಹೇಳಬೇಕು ತಾನೇ, ನಾನು ದಡ್ಡಿ ಅಂತಾಳೆ. ಈಚೆ ಪೂಜಾ ಬಟ್ಟೆ ಜೋಡಿಸುವಾಗ ತಿಂಡಿ ಡಬ್ಬ ಸಿಗುತ್ತೆ. ಅಕ್ಕ ನನಗೆ ಗೊತ್ತಿತ್ತಕ್ಕ ನೀ ಇದನ್ನು ಇಟ್ಟಿರ್ತೀಯ, ನಿನ್ನಿಂದ ಒಬ್ಬಳಿಂದ ಮಾತ್ರ ಅಕ್ಕ ಈ ಥರ ಥಿಂಕ್ ಮಾಡೋಕ್ಕೆ ಸಾಧ್ಯ, ಆ ಮನೆಯಿಂದ ಇಲ್ಲಿಗೆ ಬಂದ ಮೇಲೇನು ನಿನ್ನ ಆಶ್ರಯದಲ್ಲೇ ಬದುಕ್ತಿದ್ದೀನಿ ಅಕ್ಕ, thank you so much ಅಂತ ಅದರಲ್ಲಿ ಇರೋದನ್ನು ಪೂಜಾ ತಿಂತಾಳೆ. ನಿನ್ನಂಥ ಅಕ್ಕನ ಪಡೆಯೋಕೆ 7 ಜನ್ಮದ ಪುಣ್ಯ ಮಾಡಿರಬೇಕು ಅಂತಾಳೆ. ಈಚೆ ಭಾಗ್ಯ, ದೇವರೇ ನಿನ್ನ ಕೈನಲ್ಲಿ ಆಗದೇ ಇರುವಂಥದ್ದು ಏನೂ ಇಲ್ಲ, ನನಗೋಸ್ಕರ ಅಲ್ಲ ನನ್ನ ತಂಗಿಗೋಸ್ಕರ ಕೇಳ್ಕೊತೀನಿ, ಅವಳು ಆ ಮನೇಲಿ ನೆಮ್ಮದಿಯಾಗಿರೋ ಥರ ನೋಡ್ಕೋ ದೇವ್ರೆ, ಆ ಮನೇಲಿ ಎಲ್ಲರನ್ನೂ ಸಂಭಾಳಿಸ್ಕೊಂಡು ಹೋಗೋ ಶಕ್ತಿನ ಅವಳಿಗೆ ಕೊಡು, ನಮ್ಮ ಮನೇಲಿ ಹೇಗೆ ಖುಷಿ ಖುಷಿಯಾಗಿ ನಡ್ಕೊಂಡಿದ್ಲು ಆ ಮನೆಯಲ್ಲೂ ಅಷ್ಟೇ ಖುಷಿಯಾಗಿ ನಗ್ನಗ್ತಾ ಇರೋ ಥರ ನೋಡ್ಕೋ ದೇವ್ರೆ ಅಂತಾಳೆ. ಈಚೆ ಪೂಜಾನು ಅವಳಿಗೆ ಇನ್ಮೇಲಾದರೂ ಸುಖ ಕೊಡು ದೇವ್ರೆ ಅಂತ ಬೇಡ್ಕೋತಾಳೆ. ಕಿಶನ್ ಬಂದ್ಯಾ, ಬಾ ಇಲ್ಲಿ ನೋಡು ಎಷ್ಟು ಚೆನ್ನಾಗಿ ಬಟ್ಟೆನ ಜೋಡಿಸಿದ್ದೀನಿ, ಇಲ್ಲಿ ನನ್ನ ಬಟ್ಟೆ, ಇಲ್ಲಿ ನಿನ್ನ ಬಟ್ಟೆ, ವಾಚ್ ಇಲ್ಲೇ ಇಟ್ಟಿದ್ದೀನಿ, ಬೇರೆ ಕಡೆ ಹುಡುಕಬೇಡ ಅಂತಾಳೆ ಪೂಜಾ. ಆಗ ಕಿಶನ್ ಸಿಟ್ಟಿಂದ ಈಚೆ ಬರ್ತಾನೆ. ಕಿಶನ್ ಯಾಕೆ ಏನಾಯಿತು, ಯಾಕೆ ಸಪ್ಪಗಿದ್ಯಾ ಅಂತಾಳೆ ಪೂಜಾ. ನಾನು ನಿನ್ನ ಹತ್ರ ಮಾತಾಡಬೇಕು, ಗಂಡ ಆದಮೇಲೆ ನಂದಷ್ಟು ರೂಲ್ಸ್ಗಳಿದ್ದಾವೆ, ನೀನು ಅದನ್ನು ಫಾಲೋ ಮಾಡಬೇಕು ಅಂತಾನೆ ಕಿಶನ್. ನೀನು ಯಾಕೆ ಈ ಥರ ಎಲ್ಲ ಮಾತಾಡ್ತಿದ್ದೀಯಾ, ನನಗೆ ತುಂಬ ಸ್ಟ್ರೇಂಜ್ ಅನಿಸ್ತಿದೆ ಅಂತಾಳೆ ಪೂಜಾ. ಸ್ಟ್ರೇಂಜ್ ಅನಿಸಿದ್ರೂ ಪರವಾಗಿಲ್ಲ, ನಾನು ಹೇಳಬೇಕು ಹೇಳ್ತೀನಿ ಅಷ್ಟೇ, ಇನ್ಮೇಲೆ ನಾನು ನೀನು ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಅಲ್ಲ, ಗಂಡ ಹೆಂಡತಿ ಎಲ್ಲನೂ ಮೊದಲಿನ ಥರನೇ ಇರಲ್ಲ, ಬದಲಾಗಬೇಕು ಅಂತಾನೆ ಕಿಶನ್. ಕಿಶನ್ ಯಾಕೆ ಈ ಥರ ಎಲ್ಲ ಮಾತಾಡ್ತಿದ್ಯಾ, ನನಗೆ ತುಂಬ ಭಯ ಆಗ್ತಿದೆ ಅಂತಾಳೆ ಪೂಜಾ. ನೀನು ನನ್ನ ರೂಲ್ಸ್ನ ಕೇಳಲೇಬೇಕು ಅಂತಾನೆ ಕಿಶನ್. ಏನು ರೂಲ್ಸ್ ಕಿಶನ್ ಅಂತಾಳೆ ಪೂಜಾ. ಇಷ್ಟು ದಿನ ನಾನು ನಿನ್ನ ಮುತ್ತು ಕೇಳ್ತಿದ್ದೆ, ನೀನು ಮದುವೆ ಆದಮೇಲೆ ಅಂತಿದ್ದೆ, ಇನ್ಮೇಲೆ ಹಾಗೆಲ್ಲ ಹೇಳುವಾಗಿಲ್ಲ, ನನಗೆ ಯಾವಾಗ ಬೇಕು ಆವಾಗ ಕೊಡ್ತೀನಿ ಅಂತ ಜೋರಾಗಿ ನಗ್ತಾನೆ. ಏ ಕತೆ, ಯಾರಾದರೂ ಹೀಗೆ ಮಾಡ್ತಾರಾ, ಭಯ ಆಗಲ್ವಾ ಅಂತಾಳೆ. ಭಯ ಆಯ್ತಲ್ವಾ, ಅಂತಾನೆ ಕಿಶನ್. ಜೀವನೇ ಬಾಯಿಗೆ ಬಂತು ನನಗೆ ಅಲ್ಲ ಕಣೋ, ಒಂದು ಸಣ್ಣ ಕಿಸ್ಗೋಸ್ಕರ ಇಷ್ಟೆಲ್ಲ ಡ್ರಾಮಾನ ಅಂತಾಳೆ ಪೂಜಾ. ಹೌದು, ಒಂದು ಕೊಡು ನೋಡೋಣ ಅಂತಾನೆ ಕಿಶನ್. ಹೋಗೋ, ಒಂದು ಹುಟ್ಟಿಲ್ಲ ಗೊತ್ತಿಲ್ಲ ಅಂತಾಳೆ ಪೂಜಾ. ಒಂದು ಕವಿತೆ ಹೇಳ ಅಂತಾನೆ ಕಿಶನ್. ನಾನು ನೆಮ್ಮದಿಯಾಗಿರೋದು ನಿನಗಿಷ್ಟ ಇಲ್ವಾ, ಯಾಕೋ ಕವಿತೆ ಅಂತ ತಲೆ ತಿಂತೀಯ ಅಂತಾಳೆ ಪೂಜಾ. ನನಗೆ ಬೋರಾಗ್ತಿದೆ ಅಂತಾನೆ ಕಿಶನ್. ನಂದು ಒಂದಿಷ್ಟು ರೂಲ್ಸ್ಗಳಿವೆ, ಅದನ್ನು ಕೇಳಿಸ್ಕೊ ಅಂತಾಳೆ ಪೂಜಾ. ಏನು ರೂಲ್ಸು ಅಂತಾನೆ ಕಿಶನ್. ನೋಡಿ ಮಿಸ್ಟರ್, ತುಂಬ ಹಸಿವಾಗ್ತಿದೆ, ದಿನ ದಿನ ಒಂದೇ ತಿಂಡಿ ತಿನ್ನೋಕೆ ನನಗೆ ತುಂಬ ಬೋರು. ಸೊ ನಿನ್ನ ಕೈಯಾರೆ ವೆರೈಟಿ ವೆರೈಟಿ ಅಡುಗೆ ಮಾಡಿ ಬಡಿಸ್ಬೇಕು ಅಂತಾಳೆ ಪೂಜಾ. ಹೌದಾ ಮಹಾರಾಣಿ, ದಿನಕ್ಕೆ ಒಂದಲ್ಲ 10 ವೆರೈಟಿ ಮಾಡ್ತೀನಿ ಅಂತಾನೆ ಕಿಶನ್. ನೋಡ್ತೀನಿ ಅಂತಾಳೆ ಪೂಜಾ. ಇನ್ನೇನಾದರೂ ಇದೆಯಾ ಅಂತಾನೆ ಕಿಶನ್. ನನಗಿವತ್ತು ತುಂಬ ಸುಸ್ತಾಗಿದೆ, ನನ್ನ ಕಾಲು ಒತ್ತು ಅಂತಾಳೆ ಪೂಜಾ. ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂತ ಪೂಜಾನ ಕೂರಿಸ್ತಾನೆ ಕಿಶನ್. ನಾನು ತಮಾಷೆ ಮಾಡಿದ್ದು ಕಿಶನ್ ಅಂತಾಳೆ ಪೂಜಾ. ನಿನಗೆ ಸುಸ್ತಾಗಿದೆ, ಕಾಲು ಕೊಡು ಅಂತಾನೆ ಕಿಶನ್. ನಾನು ತಮಾಷೆ ಮಾಡಿದ್ದಷ್ಟೇ ಅಂತಾಳೆ ಪೂಜಾ. ಪೂಜಾ, ನೀನು ತಮಾಷೆ ಮಾಡಿರ್ಬೋದು, ಆದರೆ ನಾನು ಸೀರಿಯಸ್ ಆಗಿ ಹೇಳ್ತಿದ್ದೀನಿ ಅಂತಾನೆ ಕಿಶನ್. ಗಂಡ ಆ ಥರ ಎಲ್ಲ ಹೆಂಡತಿ ಕಾಲು ಮುಟ್ಬಾರ್ದು, ತಪ್ಪಾಗುತ್ತೆ ಅಂತಾಳೆ ಪೂಜಾ. ಹೆಂಡತಿ ಆದವಳು ಮುಟ್ಬೋದಾ? ಈ ಶಾಸ್ತ್ರ ಸಂಪ್ರದಾಯ ನನ್ನ ಹತ್ರ ನಡೆಯಲ್ಲ. ಹೌದು, ಅದು ಬೇಕು ಅಲ್ಲ ಅನ್ನಲ್ಲ, ಇಂಥ ವಿಷಯದಲ್ಲಿ ನಾನು ಇದನ್ನು ಪಾಲಿಸಲ್ಲ. ಅರ್ಧಾಂಗಿ ಅಂತ ಸುಮ್ಮನೆ ಹೇಳಲ್ಲ. ಹೆಂಡತಿ ಗಂಡಂಗೋಸ್ಕರ ಏನೇನು ಮಾಡ್ತಾಳೋ ಅದನ್ನು ಗಂಡ ಹೆಂಡತಿಗೋಸ್ಕರನೂ ಮಾಡಬೇಕಾಗತ್ತೆ. ನಮ್ಮಿಬ್ಬರ ಮಧ್ಯೆನೂ ಅಷ್ಟೇ ಈಕ್ವಲ್ ಶೇರ್ ಇರಬೇಕು. ನೋವು, ದುಃಖ, ಖುಷಿ ಇವೆಲ್ಲದಕ್ಕಿಂತ ಹೆಚ್ಚಾಗಿ ಮನೆ ಕೆಲಸನೂ ಇಬ್ಬರು ಹಂಚ್ಕೊಂಡೇ ಮಾಡಬೇಕು, ಓಕೆನಾ ಅಂತಾನೆ ಕಿಶನ್. ಆಗ ಅಲ್ಲಿಗೆ ಬಂದ ಮೀನಾಕ್ಷಿ, ಓಹೋ ಮನೆ ಕೆಲಸನೂ ಹಂಚ್ಕೊಂಡು ಮಾಡ್ತೀರಾ, ಹೀಗಾದರೆ ಇವಳು ಕಿಶನ್ನ ಫುಲ್ ಕಂಟ್ರೋಲ್ಗೆ ತಗೊಂಡ್ಬಿಡ್ತಾಳೆ ಅಂತ ಯೋಚನೆ ಮಾಡ್ತಾರೆ. ಈಚೆ ಭಾಗ್ಯ, ಪಾಪ ನಮ್ಮ ಪೂಜಾ ಅಲ್ಲಿ ಹೇಗಿದ್ದಾಳೋ ಏನೋ, ಕೆಲಸಗಳೆಲ್ಲ ಮಾಡಿ ಅಭ್ಯಾಸ ಇಲ್ಲ ಅವಳಿಗೆ, ಯಾವುದಕ್ಕೂ ಒಂದು ಫೋನ್ ಮಾಡಿ ಮಾತಾಡ್ಬಿಡ್ತೀನಿ ಅಂತ ಭಾಗ್ಯ ಫೋನ್ ತೊಗೊಂಡು ಮೀನಾಕ್ಷಿ ಹೇಳಿದ ಮಾತನ್ನು ನೆನಪು ಮಾಡಿಕೊಂಡು, ಶಾಸ್ತ್ರಗಳು ಸ್ವಲ್ಪ ಇರಬೇಕು, ಇನ್ನೂ ಮುಗ್ದಿರಲ್ಲ ಅನಿಸುತ್ತೆ, ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀನಿ ಅಂತ ಯೋಚನೆ ಮಾಡುವಾಗ ಆದಿ ಕಾಲ್ ಬರೋದನ್ನು ನೋಡಿ, ಇವ್ರು ಯಾಕೆ ನನಗೆ ಕಾಲ್ ಮಾಡ್ತಿದ್ದಾರೆ ಅಂತ, ಹಲೋ ಆದಿಯವರೇ ಹೇಳಿ ಅಂತಾಳೆ ಭಾಗ್ಯ. ಡಿಸ್ಟರ್ಬ್ ಆಯಿತಾ ಅಂತಾನೆ ಆದಿ. ಇಲ್ಲ ಹೇಳಿ ಅಂತಾಳೆ ಭಾಗ್ಯ. ಪೂಜನ್ ಬಗ್ಗೆ ಯೋಚನೆ ಮಾಡ್ತಿದ್ರಿ ಅಲ್ವಾ ಅಂತಾನೆ ಆದಿ. ಇಲ್ಲ ಇಲ್ಲ ಅಂತಾಳೆ ಭಾಗ್ಯ. ನನಗೆ ಗೊತ್ತು ಭಾಗ್ಯ, ಪೂಜಾ ಏನು ಮಾಡ್ತಿದ್ದಾಳೋ ಅಂತ ಯೋಚನೆ ಮಾಡ್ತಿದ್ದೀರಾ. ಈ ಆದಿ ನಿಮಗೆ ಮಾತು ಕೊಟ್ಟ ಮೇಲೆ ಮುಗೀತು, ಪೂಜಾ ಈ ಮನೆಯಲ್ಲಿ ಸಂತೋಷವಾಗಿಯೇ ಇರ್ತಾಳೆ, ನೀವು ಅವಳ ಬಗ್ಗೆ ಯಾವ ಚಿಂತೆನೂ ಮಾಡಬೇಡಿ ಅಂತಾನೆ ಆದಿ. ಹಾಗಲ್ಲ, ಅವಳಿಗೆ ಹೊಸ ಜಾಗ ಹೊಸ ಜನಗಳಲ್ವಾ ಅದಕ್ಕೆ ಅಂತಾಳೆ ಭಾಗ್ಯ. ಅರ್ಥ ಆಯಿತು, ಅದೆಲ್ಲ ಸ್ವಲ್ಪ ದಿನ ಆದಮೇಲೆ ಹೊಂದ್ಕೊಂಡು ಹೋಗ್ತಾಳೆ, ನೀವು ಆರಾಮಾಗಿರಿ ಅಂತಾನೆ ಆದಿ. ಸರಿ ಆದಿಯವರೇ, thank you so much ಅಂತಾಳೆ ಭಾಗ್ಯ. ಅದನ್ನು ನಾನು ನಿಮಗೆ ಹೇಳಬೇಕು ಅಂತಾನೆ ಆದಿ. ನನಗ ಅಂತಾಳೆ ಭಾಗ್ಯ. ಎಸ್, ನಾನಿವತ್ತು ಪೂಜನ್ ಪರವಾಗಿ ನಿಂತಿದ್ದೀನಿ ಅಂದರೆ ಅದಕ್ಕೆ ಕಾರಣ ನೀವೇ. ನೋಡಿ ಭಾಗ್ಯ, ನನಗೆ ನಿಮ್ಮ ಮೇಲೆ ಪೂಜಾ ಮೇಲೆ ಬೇರೆ ಥರನೇ ಭಾವನೆ ಇತ್ತು, ಅದನ್ನು ಚೇಂಜ್ ಮಾಡಿದ್ದಕ್ಕೆ ನಾನು ನಿಮಗೆ thanks ಹೇಳಬೇಕು ಅಂತಾನೆ ಆದಿ. ಅದಕ್ಕೆ ಯಾಕೆ ನನಗೆ thanks ಹೇಳ್ತಿದ್ದೀರಾ, ನಾನೇನು ನಿಮ್ಮನ್ನು ಬದಲಾಯಿಸಿಲ್ಲ, ನೀವು ಸಮಾಧಾನವಾಗಿ ಯೋಚನೆ ಮಾಡಿ ನಿಮ್ಮನ್ನು ಬದಲಾಯಿಸ್ಕೊಂಡ್ರಿ ಅಷ್ಟೇ ಅಂತಾನೆ ಆದಿ. ಕ್ರೆಡಿಟ್ ತಗೊಳ್ಳೋಕ್ಕೂ ಈ ರೇಂಜಿಗೆ ಸ್ವಾಭಿಮಾನಿನ ನೀವು ಅಂತಾನೆ ಆದಿ. ಹಾಗೆಲ್ಲ ಏನಿಲ್ಲ ಅಂತಾಳೆ ಭಾಗ್ಯ.
ಅಪ್ಪ ಕರೀತಿದ್ದಾರೆ, ಸರಿ ಗುಡ್ ನೈಟ್ ಅಂತ ಕಾಲ್ ಕಟ್ ಮಾಡ್ತಾನೆ ಆದಿ. ಈಚೆ ಕಿಶನ್ ಕಾಲು ಒತ್ತಕ್ಕಂತೂ ಬಿಡಲ್ಲ, ಬೇರೆ ಕೆಲಸ ಮಾಡ್ತೀನಿ. ಪೂಜಾ ಏನು ಬಾಕ್ಸ್ ಇದು ಅಂತಾನೆ ಕಿಶನ್. ಅದು ನನಗೆ ಹಸಿವಾಗುತ್ತೆ ಅಂತ ಅಕ್ಕ ಬ್ಯಾಗಲ್ಲಿ ತಿಂಡಿ ಬಾಕ್ಸ್ ಇಟ್ಟಿದ್ಲು ಅಂತಾಳೆ ಪೂಜಾ. ಎಲ್ಲ ಬಡ್ದು ಬಾಯಿಗೆ ಹಾಕ್ಕೊಂಡೆ, ಈಗ ತಾನೇ ಹೇಳ್ತಿದ್ದೆ ಈಕ್ವಲ್ ಶೇರ್ ಇರಬೇಕು ಅಂತ, ಅಷ್ಟು ಬೇಗ ಖಾಲಿ ಮಾಡಿಬಿಟ್ಯಾ ಅಂತಾನೆ ಕಿಶನ್. ಅಪ್ಪ ಪುಣ್ಯಾತ್ಮ, ತಾಳ್ಮೆ ಇರಲಿ, ನಾನೆಲ್ಲ ತಿಂದಿಲ್ಲ, ಇನ್ನೂ ಸ್ವಲ್ಪ ಇದೆ ನೋಡು ಅಂತಾಳೆ ಪೂಜಾ. ನಾನು ತಿಂತೀನಿ ಅಂತಾನೆ ಕಿಶನ್. ಕೈ ತೊಳ್ಕೊಂಡು ಬಾ ಅಂತಾಳೆ ಪೂಜಾ. ಅದೆಲ್ಲ ಆಗಲ್ಲ, ನನಗೆ ಹಸಿವಾಗ್ತಿದೆ, ನೀನೇ ತಿನ್ನಿಸು ಅಂತಾನೆ ಕಿಶನ್. ನನ್ನ ಕೈಲಿ ಆಗಲ್ಲ, ನಾನು ತಿನ್ಸಲ್ಲ ಅಂತಾಳೆ ಪೂಜಾ. ಹಾಗಿದ್ರೆ ಕವಿತೆ ಹೇಳ್ತೀನಿ ಅಂತಾನೆ ಕಿಶನ್. ಬೇಡ ಬೇಡ, ನಾನೇ ತಿನ್ನಿಸ್ತೀನಿ ಅಂತ ಪೂಜಾ ತಿನ್ನಿಸ್ತಾಳೆ. ಅದನ್ನು ನೋಡಿ ಮೀನಾಕ್ಷಿ ಸಿಟ್ಟಾಗ್ತಾರೆ. ಸಖತ್ತಾಗಿದೆ ಅಲ್ವಾ ಅಂತಾನೆ ಕಿಶನ್. ಏನು ಅಂತಾಳೆ ಪೂಜಾ. ನಿನ್ನ ಕಣ್ಣು ಅಲ್ಲಲ್ಲ ತಿಂಡಿ ಅಂತಾನೆ ಕಿಶನ್. ಆಗ ಮೀನಾಕ್ಷಿ ರೂಮಿಗೆ ಬಂದು ಏನು ಮಾಡ್ತಿದ್ದೆ ಕಿಶನ್ ಅಂತಾರೆ. ಅತ್ತೆ ಅದು ಪೂಜಾ ಅಕ್ಕ ಭಾಗ್ಯ ಏನೋ ತಿಂಡಿ ಕಳಿಸಿದ್ರು, ತಿಂತಿದ್ವಿ ಅಂತಾನೆ ಕಿಶನ್. ಯಾಕೆ ಈ ಮನೇಲಿ ಅವಳ ತಂಗಿಗೆ ಏನೂ ತಿನ್ನೋಕೆ ಸಿಗಲ್ವಂತ ಅಥವಾ ಕಾಮತ್ ಮನೇಲಿ ಗತಿ ಇಲ್ಲ ಅಂತಾನ ಅಂತಾರೆ ಮೀನಾಕ್ಷಿ. ಭಾಗ್ಯ ಅವರು ಆ ಥರ ಥಿಂಕ್ ಮಾಡಲ್ಲ ಅತ್ತೆ, ಅವರು ತಂಗಿ ಮೇಲಿನ ಕಾಳಜಿಗೆ ಹೀಗೆ ಮಾಡಿದ್ದಾರೆ ಅಷ್ಟೇ ಅತ್ತೆ. ನಿಮ್ಮದು ಊಟ ಆಯಿತಾ? ನನಗೂ ಪೂಜಂಗೂ ತುಂಬಾ ಹೊಟ್ಟೆ ಹಸಿವಾಗ್ತಿದೆ, ಅದೇನೋ ಶಾಸ್ತ್ರ ಅಂತ ಅಕ್ಕ ಹೇಳಿ ಕೂರಿಸಿದ್ದಾಳೆ. ಮಹಿತಾ ಅಕ್ಕನ ಹತ್ರ ಹೋಗಿ ಶಾಸ್ತ್ರ ಮುಗಿತಾ ಅಂತ ಕೇಳಿಕೊಂಡು ಊಟ ಮಾಡ್ಕೊಂಡು ಬರ್ತೀವಿ ಬಾ ಪೂಜಾ ಅಂತ ಪೂಜಾನ ಕರ್ಕೊಂಡು ಹೋಗ್ತಾನೆ ಕಿಶನ್. ಕಿಶನ್ ನೀನು ತಪ್ಪು ಮಾಡ್ತಿದ್ಯಾ ಕಿಶನ್, ಇಷ್ಟು ದಿನ ನನ್ನ ಮಾತನ್ನು ಚಾಚು ತಪ್ಪದೆ ಕೇಳ್ತಿದ್ದಿದ್ದೀಗ ನೀನು ನನ್ನ ಮಾತನ್ನು ಕೇಳೋಕ್ಕೂ ರೆಡಿ ಇಲ್ಲ ಅಲ್ವಾ ಅಂತಾರೆ ಮೀನಾಕ್ಷಿ. ಆಗ ಕನಿಕಾ ಬಂದು ಅತ್ತೆ ಏನಾಯಿತು, ಯಾಕೆ ಸಿಟ್ಟಾಗಿದ್ದೀರಾ ಅಂತಾಳೆ. ಕಿಶನ್ ನಮ್ಮ ಕೈ ತಪ್ಪು ಹೋಗ್ತಿದ್ದಾನೆ ಕನಿಕಾ, ಆ ಭಾಗ್ಯನ ಬಗ್ಗೆ ಏನೇ ಮಾತಾಡಿದರೂ ತಂಗಿಗಿಂತ ಹೆಚ್ಚಾಗಿ ಇವನೇ ಡಿಪೆಂಡ್ ಮಾಡ್ತಿದ್ದಾನೆ, ಹೀಗೆ ಬಿಟ್ಟರೆ ಸರಿ ಹೋಗಲ್ಲ, ನನ್ನ ಮಾತು ಮೀರಿ ಏನೇನೋ ನಿರ್ಧಾರಗಳನ್ನು ತಗೋತಿದ್ದಾನೆ, ಎಲ್ಲದಕ್ಕೂ ಅವನ ಪರವಾಗಿ ಆ ಪೂಜಾ ಅನುಭವಿಸ್ತಾಳೆ ನೋಡ್ತಿರು ಅಂತಾರೆ ಮೀನಾಕ್ಷಿ. ಈಚೆ ಭಾಗ್ಯ ಖರ್ಚಾಗಿರೋ ಲೆಕ್ಕನೆಲ್ಲ ಮಾಡ್ತಿರ್ತಾರೆ. ನೋಡಮ್ಮ ಆಟ ಆಡೋಕ್ಕೆ ಅಕ್ಕ ಆ ಗೊಂಬೆನೇ ಕೊಡ್ತಿಲ್ಲ ಅಂತಾನೆ ಗುಂಡಣ್ಣ. ಅಮ್ಮ ಇದು ನನ್ನ ಟಾಯ್, ನಾನು ಯಾರಿಗೂ ಕೊಡಲ್ಲ ಅಂತಾನೆ ತನ್ವಿ. ನಂದು ಅಂತ ಗುಂಡಣ್ಣ ಕಸಿತಾನೆ, ನಂದು ಅಂತ ತನ್ವಿ ಕಸಿತಾಳೆ. ಇಬ್ಬರು ಜಗಳ ಮಾಡುವಾಗ ಅವರನ್ನು ತಪ್ಪಿಸಿ ಎಷ್ಟು ಜಗಳ ಆಡ್ತೀರಾ ಅಂತ ಬೈತಾಳೆ ಭಾಗ್ಯ. ನೋಡಮ್ಮ ಇದು ನನ್ನ ಗೊಂಬೆ, ಅವನಿಗೆ ಯಾಕೆ ಅಂತಾಳೆ ತನ್ವಿ. ಇದಕ್ಕೆ ಸುಂದ್ರಕ್ಕ ಮತ್ತು ತಾತನ ಜೊತೆಗೆ ಮನೆಗೆ ಕಳಿಸ್ತೀನಿ ಅಂತ ಹೇಳಿದ್ದು. ಇಲ್ಲ ಅಮ್ಮ ನಾವು ಸೈಲೆಂಟ್ ಆಗಿರ್ತೀವಿ ಅಂದ್ರಿ, ಈಗ ನೋಡಿ ಹೇಗೆ ಜಗಳ ಮಾಡ್ತಿದ್ದೀರಾ ಅಂತ ಅಂತಾಳೆ ಭಾಗ್ಯ. ಆ ಬೊಂಬೆ ಅವನಿಗೆ ಕೊಡು ಅಂತಾಳೆ. ಅದನ್ನು ತಗೊಂಡು ಓಡ್ತಾನೆ ಗುಂಡಣ್ಣ. ತನ್ವಿನೂ ಹೋಗ್ತಾಳೆ. ಆಗ ಸುನಂದ ಬಂದು ಭಾಗ್ಯ ಏನು ಮಾಡ್ತಿದ್ಯಾ, ಮದುವೆಗೆ ಎಷ್ಟು ಖರ್ಚಾಯಿತು ಅಂತ ನೋಡ್ತಿದ್ಯಾ ಅಂತಾರೆ. ಹೌದಮ್ಮ, ಯಾರಿಗೆ ಎಷ್ಟು ಕೊಡಬೇಕು ಅಂತ ಬರೀತಿದ್ದೆ ಅಂತಾಳೆ ಭಾಗ್ಯ. ಪೂಜನ್ ಮದುವೆಗೆ ತುಂಬ ಸಾಲ ಮಾಡಿದ್ಯಾ ಅಲ್ವಾ ಅಂತಾರೆ ಸುನಂದ. ಹಾಗೆಲ್ಲ ಏನಿಲ್ಲ, ಮದುವೆ ಅಂದಮೇಲೆ ಖರ್ಚು ಸಹಜ ಅಲ್ವಾ ಅಮ್ಮ, ನೀನು ಟೆನ್ಷನ್ ಮಾಡ್ಕೋಬೇಡ ಅಂತಾಳೆ ಭಾಗ್ಯ. ಭಾಗ್ಯ ಈ ಮದುವೆಗೋಸ್ಕರ ನಾನು ನಿನಗೆ ತುಂಬ ಬೇಜಾರು ಮಾಡಿದ್ದೀನಿ ಅಲ್ವಾ, ರೇಗಾಡಿದ್ದೀನಿ, ಹಠ ಮಾಡಿದ್ದೀನಿ, ಅದು ಯಾವುದಕ್ಕೂ ಬೇಜಾರು ಮಾಡ್ಕೋಬೇಡ ಕಂದ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಂತಾರೆ ಸುನಂದ. ಹೇಳಿದ್ದನ್ನೇ ಎಷ್ಟು ಸಲ ಹೇಳ್ತೀಯ ಅಮ್ಮ, ನಾನು ಹೇಳಿದೆ ತಾನೇ ನೀನು ಇನ್ಯಾರು ಬೈತಾರೆ ಅಂತ ಅಂತಾಳೆ ಭಾಗ್ಯ. ಇನ್ಮೇಲೆ ಹೇಳಲ್ಲ, ನಿನ್ನ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ. ನನಗೆ ಗಂಡು ಮಗ ಇದ್ದಿದ್ರೂ ಇಷ್ಟು ಜವಾಬ್ದಾರಿ ತಗೊಂಡು ಮಾಡ್ತಿದ್ನೋ ಗೊತ್ತಿಲ್ಲ, ನೀನೆಲ್ಲ ಜವಾಬ್ದಾರಿಯಿಂದ ಮಾಡಿದ್ಯಾ, ಹೆಮ್ಮೆ ಅನ್ನಿಸ್ತಿದೆ. ನೀನೇನೇ ಕೆಲಸ ಮಾಡು, ನಾನು ನಿನಗೆ ಸಹಾಯ ಮಾಡ್ತೀನಿ ಸಾಲ ತೀರ್ಸೋಕ್ಕೆ, ನೀನೊಬ್ಬಳೇ ಒದ್ದಾಡಬೇಡ, ನಿನ್ನ ಜೊತೆ ನಾನು ಇದ್ದೀನಿ ಅಂತಾರೆ ಸುನಂದ. ಅದನ್ನು ಕೇಳಿಸ್ಕೊಂಡ ಕುಸುಮ ಖುಷಿಯಿಂದ ಒಳಗಡೆ ಬಂದು, ಏನು ತಾಯಿ ಮಗಳದ್ದು ಅಪೂರ್ವ ಸಂಗಮ ಆಗಿಬಿಟ್ಟಿದೆ, ಏನು ಸುನಂದ ಮಗಳನ್ನು ಯಾವಾಗಲೂ ದೂರ್ತಿದ್ರಿ, ಇವತ್ತೇನು ಹೊಗಳ್ತಿದ್ದೀರಾ ಅಂತಾರೆ. ಅಮ್ಮಂಗೆ ತಾನೇ ಬೈಯೋ ಅಧಿಕಾರ, ಹೊಗಳೋ ಅಧಿಕಾರ ಇರೋದು. ಭಾಗ್ಯ, ನಿನ್ನ ಹತ್ರ ಇನ್ನೊಂದು ವಿಷಯ ಕೇಳಬೇಕು ಅಂತಾರೆ ಸುನಂದ. ಕೇಳು ಅಂತಾಳೆ ಭಾಗ್ಯ. ಪೂಜಾ ಅಲ್ಲಿ ಆರಾಮಾಗಿರ್ತಾಳೆ ಅಲ್ವಾ ಅಂತಾರೆ ಸುನಂದ. ಖಂಡಿತ ಆರಾಮಾಗಿರ್ತಾಳೆ ಅಂತಾಳೆ ಭಾಗ್ಯ. ಆ ಮೀನಾಕ್ಷಿ ಕನ್ನಿಕಾ ಅಂತಾರೆ ಸುನಂದ. ನಮ್ಮ ಪೂಜಾ ಏನು ಕಡಿಮೆ ಅಂದ್ಕೊಂಡಿದ್ದೀರಾ? ಈ ಕುಸುಮ ಜೊತೆ ಇದ್ದ ಹುಡುಗಿ ಅವಳು 4 ದಿನ ನೋಡ್ತಾಳೆ, ಆಮೇಲೆ ಬಡ್ಡಿ ಚಕ್ರ ಬಡ್ಡಿ ಸೇರಿಸಿ ಸರಿಯಾಗಿ ಕೊಡ್ತಾಳೆ ನೋಡಿ ಅಂತಾರೆ ಕುಸುಮ. ಅವರನ್ನು ಬಿಟ್ಟು ಆ ಮನೇಲಿ ತುಂಬ ಜನ ಇನ್ನೂ ಇದ್ದಾರೆ ಅಮ್ಮ, ಯೋಚನೆ ಮಾಡಬೇಡ ಅಂತಾಳೆ ಭಾಗ್ಯ. ನಂತರ ಭಾಗ್ಯ ಕಾರಲ್ಲಿ ಹೋಗುವಾಗ ಟೈರ್ ಪಂಕ್ಚರ್ ಆಗುತ್ತೆ. ಅದನ್ನು ಸರಿ ಮಾಡುವಾಗ ಆದಿ ಬರ್ತಾನೆ. ಅವರು ಭಾಗ್ಯಂಗೆ ಹೆಲ್ಪ್ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.